ಬಿಳಿ ಕೂದಲನ್ನ ಕಪ್ಪಾಗಿಸುವ ನ್ಯಾಚುರಲ್ ಹೇರ್ ಪ್ಯಾಕ್ ಅನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೆಲನಿನ್ ಸೆಕ್ರೇಷನ್ಗೆ ತೊಂದರೆ ಆದಾಗ ಇಂಥ ಬಿಳಿ ಕೂದಲಿನ ಸಮಸ್ಯೆ ಹೆಚ್ಚಾಗಿ ಬರ್ತದೆ. ಮಾನಸಿಕ ಕಾರಣದಿಂದ ಏನಾದ್ರು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಾಣಾಯಾಮ. ಕೆಳಗಿಂದ ಕೂದಲು ಬೆಳಗ್ಗೆ ಬರ್ತಾ ಇರ್ತದೆ, ಅದು ಸ್ಕಾಲ್ಪಿನ ಮೇಲ್ಭಾಗದಲ್ಲಿ ಅದನ್ನ ಪೇಂಟ್ ಮಾಡಿ ಮಾಡಿ ಹೊರಗಡೆ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಿಳಿ ಕೂದಲನ್ನ ಕಪ್ಪಾಗಿಸುವ ನ್ಯಾಚುರಲ್ ಹೇರ್ ಪ್ಯಾಕ್ ಅನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬಿಳಿ ಕೂದಲು ಯಾಕೆ ಬರ್ತವೆ? ನಮ್ಮ ಶರೀರದಲ್ಲಿ ಹಾರ್ಮೋನ್ಸ್ ಅಲ್ಲಿ ತೊಂದರೆ ಉಂಟಾಗ್ತದೆ, ಅಲ್ಲಿ ಮೆಲನಿನ್ ಸೆಕ್ರೇಷನ್ಗೆ ತೊಂದರೆ ಆದಾಗ ಇಂಥ ಬಿಳಿ ಕೂದಲಿನ ಸಮಸ್ಯೆ ಹೆಚ್ಚಾಗಿ ಬರ್ತದೆ. ಈಗ ಸಣ್ಣ ಮಕ್ಕಳಿಗೆನೆ ಬಿಳಿ ಕೂದಲು ಆಗ್ತದೆ, ಏನ್ ಕಾರಣ ಅಂತ ಬಹಳ ಜನ ಒದಾಡ್ತಾ ಇದ್ದಾರೆ. ಅದಕ್ಕೆ ರೀಸನ್ ಹುಡುಕ್ಲಿಕ್ಕೆ, ಅದಕ್ಕೆ ಏನ್ ರೀಸನ್ ಏನ್ ಬೇರೆ ಇಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿರಲ್ಲ, ಒಂದು ರಾಶಿ ಹೋಮ್ವರ್ಕ್ ಕೊಡ್ತಾರ ಅವಕ್ಕೆ. ಅದೇನಂದ್ರೆ ಆ ಹೋಮ್ವರ್ಕ್ ಮಾಡೋದು ಅವ್ರ ಜೀವನದಲ್ಲಿ ಯಾವತ್ತೂ ಅದು ಉಪಯೋಗ ಬರೋದಿಲ್ಲ. ನಮಗೂ ಒಂದಿರ್ತದೆ, ನನ್ನ ಮಗ 99 ತಗೋಬೇಕು, ಓದು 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 ಅಂತೇಳಿ ಮಕ್ಕಳ ಒಂದು ಒಳಗಿರ್ತಕ್ಕಂಥ ಒಳಗಿನ ಕ್ರಿಯಾಶಕ್ತಿಯನ್ನ, ಸೃಜನ ಶಕ್ತಿಯನ್ನ ನಾವು ನಾಶ ಮಾಡ್ತಾ ಇದ್ದೇವೆ. ಕೇವಲ ಮಕ್ಕಳನ್ನ ಒಂದು ರೋಬೋಟ್ ತರ ಬರೀ ಓದೋದಕ್ಕೆ ಮಾತ್ರ ಸೀಮಿತ ಮಾಡ್ತಾ ಇದ್ದೇವೆ. ಅಂತಹ ಮನಸ್ಥಿತಿಯಿಂದಾಗಿ ಮಕ್ಕಳಿಗೆ ಮಾನಸಿಕ ಒತ್ತಡಗಳು ಹೆಚ್ಚಾಗಿ ಅವರಲ್ಲಿ ಮೆಲನಿನ್ ಹಾರ್ಮೋನ್ ಸೆಕ್ರೇಷನ್ ಕಮ್ಮಿ ಆಗೋದ್ರ ಜೊತೆಗೆ ಸಣ್ಣ ಮಕ್ಕಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಬಿಳಿ ಕೂದಲಾಗೋ ಸಮಸ್ಯೆಗೆ ಇದು ಮೂಲ ಕಾರಣವಾಗಿದೆ. ಹಾಗೆ ಇವೆಲ್ಲ ಕಾರಣಗಳು ದೈಹಿಕ ಮಾನಸಿಕ ಕಾರಣಗಳಿಂದಾಗಿ, ಆಹಾರದ ವ್ಯತ್ಯಾಸದಲ್ಲಿ ಮತ್ತೆ ಮಾನಸಿಕ ಸಮಸ್ಯೆಗಳಿಂದಾಗಿ ಬಿಳಿ ಕೂದಲು ಬಂದಿದೆ ಅಂತ ತಿಳ್ಕೊಳ್ಳಿ. ಯಾವ ಕಾರಣದಿಂದ ಬಂದಿದೆ ಅಂತ ನಾವು ಪತ್ತೆ ಹಚ್ಕೊಳ್ಬೇಕು. ಹಾಗೆ ಮಾನಸಿಕ ಕಾರಣದಿಂದ ಏನಾದ್ರು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಾಣಾಯಾಮ, ಅಪಾನ ಮುದ್ರೆ ಮತ್ತು ಜ್ಞಾನ ಮುದ್ರೆ. ಅಪಾನ ಮುದ್ರೆ ಅಂದ್ರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನ ಸೇರಿಸ್ಕೊಂಡು ಈ ಮುದ್ರೆಯಲ್ಲಿ ಇಟ್ಕೊಂಡು ಕಪಾಲಭಾತಿ. ಜ್ಞಾನ ಮುದ್ರೆ ಇದು ಮೆದುಳಿಗೆ ಬಹಳ ಶಕ್ತಿಯನ್ನು ತುಂಬುತ್ತದೆ. ತೋರು ಬೆರಳು ಮತ್ತೆ ಹೆಬ್ಬೆರಳನ್ನು ಸೇರಿಸಿದಾಗ ಇದಕ್ಕೆ ಧ್ಯಾನ ಮುದ್ರೆ ಅಂತ ಕರೀತಾರೆ, ಜ್ಞಾನ ಮುದ್ರೆ. ಈ ಜ್ಞಾನ ಮುದ್ರೆಯಲ್ಲಿ ಕಪಾಲಭಾತಿ.
ಕಪಾಲಭಾತಿ ಅಂದ್ರೆ ಸ್ಕಲ್ ಶೈನ್ ಬ್ರೀದಿಂಗ್. ಅಂದ್ರೆ ನಮ್ಮ ಶಕ್ತಿಯನ್ನ ಏನ್ ಮಾಡುತ್ತಂದ್ರೆ ಊರ್ಧ್ವಗಾಮಿಯಾಗಿ ಮಾಡುತ್ತೆ. ಈ ಶಕ್ತಿಯನ್ನ ಮೇಲೆ ಎತ್ತುತ್ತೆ. ನಮ್ಮ ಓಜಸ್ಸು, ತೇಜಸ್ಸು, ಪ್ರಾಣಶಕ್ತಿಯನ್ನ ಮೇಲೆತ್ತಿ ನಮ್ಮ ಮೆದುಳಿನ ಜೀವಕೋಶಗಳಿಗೆ ಶಕ್ತಿಯನ್ನು ತುಂಬೋದ್ರ ಜೊತೆಗೆ ಅಲ್ಲಿ ಮೆಲನಿನ್ ಹಾರ್ಮೋನ್ ಸಕ್ರೇಷನ್ಗೆ ಇದು ಉತ್ತಮ ಸಹಾಯವನ್ನ ಮಾಡೋದ್ರ ಜೊತೆಗೆ ಪರ್ಮನೆಂಟ್ ಆಗಿ ನಮ್ಮ ಕೂದಲು ಕಪ್ಪಾಗುವ ಶಕ್ತಿಯನ್ನು ತುಂಬುತ್ತದೆ. Kapalbhati it's a natural hair pack ಅಂತ ಹೇಳ್ಬೋದು. Kapalbhati pranayama natural hair pack ಇದು. ಆಮೇಲೆ ನಾಡಿ ಶುದ್ಧಿ ಅಂತ ಬರ್ತದೆ. ನಾಡಿ ಶುದ್ಧಿಯಲ್ಲಿ ಕುಂಭಕಗಳು ಬರ್ತವೆ. ತಾವು ಅದರ ಬದಲಾಗಿ ಅನುಲೋಮ ವಿಲೋಮ ಮಾಡ್ಬೋದು. ಇದೇ ಧ್ಯಾನ ಮುದ್ರೆಯಲ್ಲಿ ಕುತ್ಕೊಂಡು ದೀರ್ಘವಾಗಿ 2 ಬಾರಿ ಶ್ವಾಸ ಪ್ರಶ್ವಾಸವನ್ನು ಮಾಡಿ ಮೂರನೇ ಬಾರಿ ಶ್ವಾಸ ತೆಗೆದುಕೊಂಡಾಗ ಎಡಗಡೆಯಿಂದ ಶ್ವಾಸ ಬಿಡಿ, ಎಡಗಡೆನೇ ತೆಗೆದುಕೊಳ್ಳಿ, ಮತ್ತೆ ಬಲಗಡೆ ಬಿಡಿ, ಬಲಗಡೆ ತೆಗೆದುಕೊಂಡು ಎಡಗಡೆ, ಎಡಗಡೆಯಿಂದ ಬಲಗಡೆ, ಹೀಗೆ ಅನುಲೋಮ ವಿಲೋಮ. ವೈದ್ಯಶ್ರೀ ಚನ್ನಬಸವಣ್ಣ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ನೀವು ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದ್ರೆ ಅದರ ಸಂಪೂರ್ಣ ಡೀಟೇಲ್ಸ್ ಬರ್ತದೆ. ಈ ಎಪಿಸೋಡ್ ನಲ್ಲಿ ಅದನ್ನ ಹೇಳ್ತಾ ಹೋದ್ರೆ ಈ ಎಪಿಸೋಡಿನ ಸಮಯ ಹೆಚ್ಚಾಗುತ್ತೆ. ಆಲ್ರೆಡಿ ನಾವು ಹೇಳಿದೆ, ಅದನ್ನ ನೋಡಿ ತಾವು ಮಾಡಬಹುದು. ಕಪಾಲಭಾತಿ, ನಾಡಿ ಶೋಧನ ಪ್ರಾಣಾಯಾಮ, ಕೊನೆಗೆ ಭ್ರಾಮರಿ ಪ್ರಾಣಾಯಾಮ. ಹೀಗೆ ಇವೆಲ್ಲ ಪ್ರಾಣಾಯಾಮಗಳನ್ನ ಪ್ರತಿನಿತ್ಯ ನೀವು ಮಾಡಿದರೆ, ಒಂದು ವರ್ಷ ಮಾಡ್ಬೇಕು ನಿರಂತರವಾಗಿ, ಒಂದ್ ದಿವಸ ಎರಡು ದಿವಸಲ್ಲ, ನಿಮ್ಮ ಮಾನಸಿಕ ದೈಹಿಕ ಸಮಸ್ಯೆಗಳಿಂದ ನಿಮಗೆ ಪರಿಹಾರ. ದೈಹಿಕವಾಗಿ ಏನಾಗಿರ್ತದೆ, ಶರೀರದಲ್ಲಿ ಫ್ಯಾಟ್ ಮೆಟಾಬಲಿಸಮ್ ಇಂಬ್ಯಾಲೆನ್ಸ್ ಆಗಿ ಬೊಜ್ಜು, ಅದರಿಂದ ಹಾರ್ಮೋನ್ಸ್ಗಳ ವ್ಯತ್ಯಾಸ, ಅದು ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ಮತ್ತೆ ಮಾನಸಿಕ ಸಮಸ್ಯೆಗಳು, ಇವೆಲ್ಲ ಏನು ಇಂಬ್ಯಾಲೆನ್ಸ್ ಆಗಿರ್ತವೆ, ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ಗಳಂತ ಏನು ಕರಿತಾರೆ ಇವಕ್ಕೆ, ಇವೆಲ್ಲವುಗಳು ಕೂಡ ಪ್ರಾಣಾಯಾಮದಿಂದ ಏನಾಗ್ತವೆ ಅಂದ್ರೆ ನಿವಾರಣೆ ಆಗ್ತವೆ. ಯಾವುದೇ ಔಷಧಿ ಇಲ್ಲದೆ ಒಳಗಡೆ ಮತ್ತೆ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ನಮ್ಮ ಇನ್ವ್ಯಾಲೆಂಟ್ರಿ ಸಿಸ್ಟಮ್ ಬ್ಯಾಲೆನ್ಸ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಸೆನ್ಸರಿ ನರ್ವಸ್ ಸಿಸ್ಟಮ್ ಅಂತ ಇರ್ತದೆ, ಅದೆಲ್ಲ ಆಕ್ಟಿವೇಟ್ ಆಗಿ ಕೆಲಸ ಮಾಡ್ತಂದ್ರೆ ಎಲ್ಲಿ ಯಾವ ಕೊರತೆ ಇದೆ ಆ ಕೊರತೆ ತನ್ನಿಂದ ತಾನೇ ಕಮ್ಮಿ ಆಗುವ ಶಕ್ತಿ ಶರೀರದ ಒಳಗಡೆನೆ ಸೃಷ್ಟಿಯಾಗುತ್ತೆ. Internal medicine is very important and very safest ಅಂತ ಹೇಳಬಹುದು. ಒಳಗಿನ ಮೆಡಿಸನ್ ಅನ್ನ ಒಳಗಡೆನೆ ತಯಾರಿಸ್ಕೊಳ್ಳೋದ್ರಿಂದ ನಾವು ತುಂಬಾ ಸೇಫ್ ಆಗಿರ್ತೇವೆ, ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ ಅಂತ ಒಳಗಡೆನೆ ಔಷಧಿ ತಯಾರಿಸುವ ಶಕ್ತಿ ಪ್ರಾಣಾಯಾಮಕ್ಕಿದೆ. ಈ ಪ್ರಾಣಾಯಾಮ ಮಾಡ್ಬೇಕು. ಇನ್ನು ಇದಾದ್ಮೇಲೆ ಒಂದಿಷ್ಟು ಲೇಪನಗಳನ್ನು ಕೂಡ ನಿಮಗೆ ಹೇಳ್ತೇನೆ. ಅದೇನಂದ್ರೆ, ದಾಸವಾಳದ ಹೂವನ್ನ ನೆರಳಲ್ಲಿ, ಕೆಂಪು ದಾಸವಾಳದ ಹೂವನ್ನ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಅಲೋವೆರಾ ತೆಗೆದುಕೊಂಡು ಬನ್ನಿ, ಲೋಳೆ ಸರ ಫ್ರೆಶ್ ಆಗಿ. ಅದನ್ನ ಅದ್ರೊಳಗಿರ್ತಕ್ಕಂಥ ತಿರುಳು ತೆಗಿರಿ, ಒಂದು 3-4 ಚಮಚ ನಿಮ್ ತಲೆಗೆ ಎಷ್ಟು ಬೇಕಷ್ಟು ತೆಗಿರಿ. ಆ 4 ಚಮಚೆಗೆ 1 ಚಮಚದಷ್ಟು ಈ ಹೈಬಿಸ್ಕಸ್ ಅಂದ್ರೆ ದಾಸವಾಳ ಹೂವಿನ ಪೌಡರ್, ಒಣಗಿಸಿ ಮಾಡಿರ್ತಕ್ಕಂಥ ಪೌಡರ್ನ ಹಾಕ್ಬೇಕು. ನಿಮಗೆ 8 ಚಮಚ ಬೇಕಂದ್ರೆ 2 ಚಮಚ ದಾಸವಾಳ ಹೂವಿನ ಪೌಡರ್ ಹಾಕ್ಬೋದು. ಹೀಗೆ ಅದನ್ನೆಲ್ಲ ಎರಡು ಹಾಕಿ, ಅದನ್ನೆರಡು ಹಾಕಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಾವೇನ್ ಮಾಡ್ಬೋದು ಅಂದ್ರೆ ಕೊಬ್ಬರಿ ಎಣ್ಣೆ, ಒರಿಜಿನಲ್ ಕೋಲ್ಡ್ ಪ್ರೆಸ್ ಕೊಬ್ಬರಿ ಎಣ್ಣೆನ ಸೇರಿಸಿ ಮಿಶ್ರಣ ಮಾಡ್ಕೊಳ್ಳಿ. ಅದನ್ನ ತಲೆಗೆ ಚೆನ್ನಾಗಿ ಲೇಪನ ಮಾಡಿ, ಕೂದಲನ್ನ ಪೂರ್ತಿ ಹಿಂಗ್ ಸೀಳಿ ಸೀಳಿ ಒಳಗಡೆ ರೂಟ್ಸ್ ಗಳಿಗೆ ಲೇಪನ ಮಾಡಿ. ಲೇಪನ ಮಾಡಿ ಒಂದು ತಾಸಿನ ನಂತರ ಅದನ್ನ ಅಂಟವಾಳಕಾಯಿಂದ ತಲೆ ತೊಳಿರಿ. ವಾರದಲ್ಲಿ ಒಂದ್ 2 ಸಲ ಈ ತರ ಮಾಡಿ. ಒಂದು 5-6 ತಿಂಗಳು ಮಾಡಿದ್ರೆ ನಿಮ್ಮ ಕೂದಲು ಕಪ್ಪಾಗ್ತವೆ, ರೂಟ್ ಸಮೇತ ಬೇರು ಸಮೇತ ಕಪ್ಪಾಗ್ತಾ ಬರ್ತವೆ. ಅದ್ಯಾಕೆ ಅಂತ ಹೇಳಿದ್ರೆ ಅಲೋವೆರಾದಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟು ಮತ್ತೆ ಹೈಬಿಸ್ಕಸ್ ಅಲ್ಲಿ ಇರ್ತಕ್ಕಂಥ ಆ ಮಿನರಲ್ಸ್ ಗಳಾಗಿರ್ಬೋದು, ಅದ್ರಲ್ಲಿರ್ತಕ್ಕಂಥ ವೈಟಮಿನ್ಸ್ ಗಳಾಗಿರ್ಬೋದು, ಅವೇನ್ ಮಾಡ್ತವೆ ಅಂತ ಹೇಳಿದ್ರೆ ಅದ್ರಲ್ಲಿರ್ತಕ್ಕಂಥ ಔಷಧಿ ತತ್ವಗಳು ನಮ್ಮ ಸ್ಕಾಲ್ಪ್ ಅಲ್ಲಿ ಇರ್ತಕ್ಕಂಥ ಹೇರ್ ರೂಟ್ಸ್ ಗಳನ್ನ ಸ್ಟಿಮ್ಯುಲೇಟ್ ಮಾಡ್ತವೆ. ಆ ಸ್ಕಾಲ್ಪ್ ಅಲ್ಲಿ ಇರ್ತಕ್ಕಂಥ ಹೇರ್ ರೂಟ್ಸ್ ಗಳು ಯಾವಾಗ ಸ್ಟಿಮ್ಯುಲೇಟ್ ಆಗ್ತವೆ, ಅಲ್ಲಿ ಮೆಲನಿನ್ ಸರ್ಕ್ಯುಲೇಷನ್ ಆಗುತ್ತೆ, ಸೆಕ್ರೇಷನ್ ಆಗುತ್ತೆ, ಅದು ಸಂಪೂರ್ಣವಾಗಿ ನಮ್ಮ ಕೂದಲಿಗೆ ಪೇಂಟಿಂಗ್ ಮಾಡ್ತದೆ. ಮೆಲನಿನ್ ಅಂತ ಹೇಳಿದ್ರೆ ಏನು, ಕೆಳಗಿಂದ ಕೂದಲು ಬೆಳಗ್ಗೆ ಬರ್ತಾ ಇರ್ತದೆ, ಅದು ಸ್ಕಾಲ್ಪಿನ ಮೇಲ್ಭಾಗದಲ್ಲಿ ಅದನ್ನ ಪೇಂಟ್ ಮಾಡಿ ಮಾಡಿ ಹೊರಗಡೆ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಹೀಗೆ ನಾವು ಈ ಒಂದು ಅಲೋವೆರಾ ಮತ್ತೆ ಈ ದಾಸವಾಳದ ಹೂವಿನ ಪುಡಿ, ಕೊಬ್ಬರಿ ಎಣ್ಣೆ, ಈ ಮೂರನ್ನು ಬೆರೆಸಿದಾಗ ಅದ್ಭುತವಾಗಿರ್ತಕ್ಕಂಥ ಮಿಶ್ರಣ ಆಗುತ್ತೆ. ಈಗ 4 ಚಮಚ ಅಲೋವೆರಾ, 1 ಚಮಚ ದಾಸವಾಳದ ಹೂವಿನ ಪುಡಿ, ಅದರಲ್ಲಿ ಒಂದು 2 ಚಮಚದಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೋಬೇಕಾಗುತ್ತೆ. ಇದನ್ನ ನಿಮಗೆ ಹೆಚ್ಚಿಗೆ ಬೇಕಂದ್ರೆ ಇದನ್ನೇ ಡಬಲ್ ಮಾಡ್ತಾ ಹೋಗೋದು, ಮತ್ತೆ 3 ಪಟ್ಟು ಮಾಡೋದು, ಎಷ್ಟು ಹೆಚ್ಚಿಗೆ ಬೇಕೋ ಅಷ್ಟು ಇದನ್ನ ಹೆಚ್ಚಿಗೆ ಮಾಡೋದು ಇದೇ ಪ್ರಮಾಣದಲ್ಲೇನೆ. ಇದಾಯ್ತು. ಇನ್ನು ಮತ್ತೊಂದು ಮನೆ ಮದ್ದು ಏನಂದ್ರೆ ಭೃಂಗರಾಜ ತೈಲ ಅಂತ ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತದೆ. ಆ ಭೃಂಗರಾಜ ತೈಲ ತೆಗೆದುಕೊಂಡು ಬನ್ನಿ. ಅದರಲ್ಲಿ ನೆಲ್ಲಿಕಾಯಿ ತೈಲನು ಸಿಗ್ತದೆ, ಆಮ್ಲ ತೈಲ ಅಂತ ಸಿಗ್ತದೆ. ಆಮ್ಲ ಮತ್ತು ಭೃಂಗರಾಜ ಅದೆರಡನ್ನು ಬೆರೆಸಿರ್ತಕ್ಕಂಥ ತೈಲನೇ ಸಿಗುತ್ತೆ, ಭೃಂಗಾಮ್ಲಕ ತೈಲ ಅಂತೇಳಿ. ಅದನ್ನಾದ್ರೂ ತರಬಹುದು, ಸಪ್ರೇಟ್ ಸಪ್ರೇಟ್ ಆದ್ರೂ ತಂದು ಅವೆರಡೂ ತೈಲಗಳನ್ನ ಮಿಶ್ರಣ ಮಾಡಿ ಅದನ್ನ ತಲೆಗೆ ಹಚ್ಚಿ ರೂಟ್ಸ್ಗೆ ಮಸಾಜ್ ಮಾಡ್ಬೇಕು ಒಂದು 5-6 ತಿಂಗಳು. ಇದರಿಂದನೂ ಕೂಡ ಕೂದಲು ಕಪ್ಪಾಗುವ ಶಕ್ತಿ ನಮ್ಮ ಹೇರ್ ರೂಟ್ಸ್ ಗಳಿಗೆ ಸಿಗ್ತದೆ. ಯಾಕಂದ್ರೆ ನೆಲ್ಲಿಕಾಯಿ ಕೂಡ ಒಳ್ಳೆ ಆಂಟಿ ಆಕ್ಸಿಡೆಂಟು, ಭೃಂಗರಾಜ ಇದು ಡ್ರಗ್ ಆಫ್ ಚಾಯ್ಸ್ ಅಂತ ಹೇಳ್ತಾರೆ ಕೂದಲಿಗೆ ಮತ್ತೆ ತಲೆಯ ಒಂದು ಶಕ್ತಿಯನ್ನ ಹೆಚ್ಚಿಸ್ಲಿಕ್ಕೆ. ಹಾಗೆ ಈ ಒಂದು ಭೃಂಗರಾಜ ಮತ್ತು ಇವುಗಳನ್ನ ತಾವು ಬೆರೆಸಿ ಮನೆಯಲ್ಲಿನೇ ಎಣ್ಣೆ ತಯಾರಿಸ್ಕೋಬಹುದು. ಹೇಗೆ ಅಂದ್ರೆ ಭೃಂಗರಾಜ ಸೊಪ್ಪನ್ನ ಒಂದು ಪೇಸ್ಟ್ ಮಾಡ್ಬೇಕು. ಎಷ್ಟು ಅಂತ ಹೇಳಿದ್ರೆ ಒಂದು 100 ಗ್ರಾಮ್ನಷ್ಟು, ಮತ್ತೆ ನೆಲ್ಲಿಕಾಯಿ ಪೇಸ್ಟು ಒಂದು 100 ಗ್ರಾಮ್ನಷ್ಟು. ಅದನ್ನ ಏನ್ ಮಾಡ್ಬೇಕು, 2 ಲೀಟರ್ ನೀರಿನಲ್ಲಿ ಕುದಿಸಿ ಅದನ್ನ ಹಾಕಿ 2 ಲೀಟರ್ ನೀರಿನಲ್ಲಿ ಕುದಿಸಿ ಅರ್ಧ ಲೀಟರ್ಗೆ ಇಳಿಸ್ಬೇಕು, ಕಷಾಯ ಮಾಡ್ಕೊಳ್ಬೇಕು. ಆ ಕಷಾಯವನ್ನ ಚೆನ್ನಾಗಿ ಸೋಸ್ಬೇಕು, ಸೋಸಿ ಅದನ್ನೆಲ್ಲ ಹಿಂಡ್ಕೊಳ್ಬೇಕು. ಫಿಲ್ಟರ್ ಆಗಿರ್ತಕ್ಕಂಥ ಕಷಾಯ ಅದು ಅರ್ಧ ಲೀಟರ್ ಸಿಗ್ತದಲ್ಲ, 2 ಲೀಟರಿಂದ ಅರ್ಧ ಲೀಟರ್ಗೆ ರೆಡ್ಯೂಸ್ ಮಾಡಿರ್ತೇವೆ. ಅದನ್ನ ಆ ಅರ್ಧ ಲೀಟರ್ ಕಷಾಯವನ್ನ 1/4 kg cold press ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕುದಿಸ್ಬೇಕು. ಆ ಒಂದು ನೀರಿನ ಅಂಶ ಹೋಗೋವರೆಗೆ ಕುದಿಸಿ ಅದೇನಾಗತ್ತೆ ಅಂತ ಹೇಳಿದ್ರೆ ಪ್ಯೂರ್ ಎಣ್ಣೆ ಆಗುತ್ತೆ. ಅದನ್ನೇನಾದ್ರು ನೀವು ಹೋಮ್ ಮೇಡ್ ಮಾಡಿ ಹಚ್ಕೊಂಡ್ರೆ ಇನ್ನೂ ಬೇಗ ನಿಮ್ಮ ಬಿಳಿ ಕೂದಲು ಕಪ್ಪಾಗುವ ಶಕ್ತಿ ಬರ್ತದೆ. ಮತ್ತೆ ಅಶ್ವಗಂಧನೂ ಕೂಡ ಅಷ್ಟೇ, ಅದರಲ್ಲಿ ನಮ್ಮ ಸಪ್ತ ಧಾತುವನ್ನ ಪೋಷಣೆ ಮಾಡುವ ಶಕ್ತಿ ಇದೆ. ಅಶ್ವಗಂಧವನ್ನ ಪ್ರತಿದಿನ ಬೆಳಗ್ಗೆ 1 ಚಮಚ 1 ಗ್ಲಾಸ್ ಹಾಲಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಧಾತುಗಳ ಒಂದು ಕ್ರಿಯಾಶೀಲತೆ ಉಂಟಾಗ್ತದೆ, ಧಾತುಗಳಲ್ಲಿ ಶಕ್ತಿ ಬರ್ತದೆ. ಹಾಗೂ ನಮ್ಮ ಮೆದುಳಿನ ಒಂದು ಮೇಧ ಅಂಶಗಳು ಸಶಕ್ತವಾಗಿ ಕ್ರಿಯಾಶೀಲವಾಗಿ ಅಲ್ಲಿ ಮೆಲಾನಿನ್ ಹಾರ್ಮೋನ್ ಸೆಕ್ರೇಷನ್ ಮಾಡ್ಲಿಕ್ಕೆ, ಅದರ ಸಮತೋಲನ ಕಾಪಾಡ್ಲಿಕ್ಕೆ ಅಶ್ವಗಂಧ the best ಅಂತ ಹೇಳ್ಬೋದು. ಯಾಕಂದ್ರೆ ಮೆದುಳಿನ ಯಾವುದೇ ಸಮಸ್ಯೆಗಳು ಅದನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಅಶ್ವಗಂಧದಲ್ಲಿದೆ ಅಂತ ಹೇಳಿ ಅವು ಬಹಳ ವಿಶಾಲವಾಗಿರ್ತಕ್ಕಂಥ ವರ್ಣನೆನ ಆಯುರ್ವೇದ ಶಾಸ್ತ್ರಗಳ ಚರಕ ಸಂಹಿತೆಯಲ್ಲಾಗಿರ್ಬೋದು, ಸುಶ್ರುತದಲ್ಲಾಗಿರ್ಬೋದು, ವಾಗ್ಭಟದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಈ ಅಶ್ವಗಂಧದ ವಿವರಣೆಯನ್ನ ನಾವು ಕಾಣಬಹುದು. ಹಾಗೆ ಇದು ಒಂದು ಉತ್ತಮವಾಗಿರ್ತಕ್ಕಂಥ ಸರ್ವಶ್ರೇಷ್ಠ ರಸಾಯನ ಔಷಧಿ ಅಂತಕ್ಕಂಥ ವಿಚಾರವನ್ನ ನಾವು ಆಯುರ್ವೇದ ಶಾಸ್ತ್ರಗಳಲ್ಲಿ ಕಾಣ್ತೇವೆ. ಅದಕ್ಕೆ ಈ ರಸಾಯನ ಔಷಧಿಯಿಂದ ಏನಾಗ್ತದೆ, ಶರೀರದಲ್ಲಿ ಸೆಕ್ರೇಷನ್ ಅಸಮತೋಲನ ಉಂಟಾಗಿ ಎಲ್ಲೇ ಯಾವುದೇ ಸೆಕ್ರೇಷನ್ಗಳು ಕೊರತೆ ಆದ್ರೂ ಕೂಡ ಇದನ್ನ ಸೆಕ್ರೇಷನ್ ಮತ್ತೆ ಪುನರುತ್ಪತ್ತಿ ಮಾಡುವ ಶಕ್ತಿ ಈ ರಸಾಯನ ಔಷಧಿಗಳಲ್ಲಿ ಇರ್ತದೆ. ಅದಕ್ಕೆ ಅಶ್ವಗಂಧ ಚೂರ್ಣ is best. ಅದನ್ನು ಬೆಳಗ್ಗೆ ಎದ್ದು ಸೇವನೆ ತಾವು ಮಾಡ್ಬೋದು. ಮಿನಿಮಮ್ 3 ತಿಂಗಳು ಮಾಡೋದು ಒಳ್ಳೇದು. ಆಮೇಲೆ ಇದ್ರ ಜೊತೆಗೆ ತಾವೇನ್ ಮಾಡ್ಬೇಕಂದ್ರೆ ಒಂದು ಎಕ್ಸರ್ಸೈಸ್ ಹೇಳ್ಕೊಡ್ತೇನೆ. ಈ ಉಗುರು ಇರ್ತಾವಲ್ಲ, ಎರಡು ಉಗುರನ್ನ ಹೀಗೆ ಸೇರಿಸಿ ಈ ತರ ಮಾಡೋದು ಹೆಂಗೆ, ಇದು ಬೆಸ್ಟ್ ಎಕ್ಸರ್ಸೈಸ್. ಇದರಿಂದ ಕೂದಲು ತುಂಬಾ ಉದ್ದ ಬೆಳೀತದೆ, ಕೂದಲು ಸೀಳೋದು ಕಟ್ಟಾಗೋದು ಆಗೋದಿಲ್ಲ. ಮತ್ತೆ ಏನಾಗತ್ತೆ ಅಂತ ಹೇಳಿದ್ರೆ ಇದರಿಂದ ಕೂದಲು ನೆರೆ ಕೂದಲಿನ ಸಮಸ್ಯೆ ಬರೋದಿಲ್ಲ, ಬಹಳ ಬೇಗ ಇದರಿಂದ ಏನಾಗುತ್ತೆ ಪರಿಹಾರ ಸಿಗ್ತದೆ. ಇದರಿಂದ ಏನಾಗುತ್ತೆ ಅಂದ್ರೆ ಇದು ಸ್ಟಿಮ್ಯುಲೇಟ್ ಆಗುತ್ತೆ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಐರನ್ನು, ನಮ್ಮ ಶರೀರದಲ್ಲಿರ್ತಕ್ಕಂಥ ಬ್ಲಡ್ ಕಾಂಪೊನೆಂಟ್ಸ್ಗಳು, ಮುಖ್ಯವಾಗಿ ಮೆದುಳಿನ ಆ ಒಂದು ಮೆಲನಿನ್ ಸೆಕ್ರೇಷನ್ ಏನಾಗುತ್ತೆ ಸ್ಟಿಮ್ಯುಲೇಟ್ ಆಗುತ್ತೆ. ಇದು ಅಕ್ಯುಪ್ರೆಷರ್ ಪಾಯಿಂಟ್, ಇದು ಇದನ್ನ ಜೋಡಿಸಬಾರ್ದು, ಈ ಹೆಬ್ಬೆರಳಲ್ಲ, ಈ 4 ಬೆರಳುಗಳು ಹೀಗೆ ಇದನ್ನೇನಾದ್ರು ಜೋಡಿಸಿ ಮಾಡಿದ್ರೆ ಹೆಣ್ಣು ಮಕ್ಕಳಿಗೆ ಮೀಸೆ ಬರೋ ಚಾನ್ಸಸ್ ಇರ್ತದೆ. ಈ ಹೆಬ್ಬೆರಳು ಜೋಡಿಸಂಗಿಲ್ಲ, ಈ 4 ಬೆರಳನ್ನು ಮಾತ್ರ ಜೋಡಿಸಿ ಈ ರೀತಿ ಉಗುರು ಉಗುರನ್ನ ಈ ರೀತಿ ಉಜ್ಜೋದು, ಈ ತರ ಮಾಡೋದು. ಹೀಗೆ ಇಷ್ಟು ನೀವು ನಿಮ್ಮ ಇದನ್ನ ಅಳವಡಿಸ್ಕೊಂಡ್ರೆ ನೆರೆ ಕೂದಲಿನ ಸಮಸ್ಯೆಯಿಂದಾಗಿ ತಾವು ಪರಿಹಾರವನ್ನ ಕಂಡುಕೊಳ್ಬಹುದು. ಆತ್ಮೀಯರೇ, ಈ ಎಲ್ಲಾ ಮನೆಮದ್ದುಗಳು ಎಕ್ಸ್ಟರ್ನಲ್ ಇದ್ರೆ ಏನ್ ತೊಂದರೆ ಇಲ್ಲ. ಇಂಟರ್ನಲ್ ನಾವು ಯಾವುದೇ ಮನೆ ಮದ್ದನ್ನು ಹೇಳಿ ಅದನ್ನ ವೈದ್ಯರ ಸಲಹೆಗನುಸಾರವಾಗಿ ತಾವು ಉಪಯೋಗ ಮಾಡ್ಕೋಬೇಕು. ಯಾರು ಅಂತ ಹೇಳಿದ್ರೆ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು, ಕಿಡ್ನಿ ಮತ್ತೆ ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಏನಾದ್ರೂ ಬಹಳ ದೊಡ್ಡ ಸಮಸ್ಯೆಯಿಂದ ದೊಡ್ಡ ಆಪರೇಷನ್ ಆಗಿರ್ತಕ್ಕಂಥವ್ರು ವೈದ್ಯರ ಸಲಹೆ ಪಡ್ಕೊಂಡು ಈ ಇಂಟರ್ನಲ್ ಔಷಧಿಗಳನ್ನ ಮಾತ್ರ, ಎಕ್ಸ್ಟರ್ನಲ್ ಯಾರು ಬೇಕಾದ್ರೂ ಬಳಸ್ಬೋದು. ಇಂಟರ್ನಲ್ ಮನೆ ಮದ್ದುಗಳನ್ನ ಬಳಸ್ಬೇಕಂದ್ರೆ ವೈದ್ಯರ ಸಲಹೆಯ ಅಗತ್ಯತೆ ಇರ್ತದೆ. ಮತ್ತೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅನ್ನು ಕುಡಿಯೋದು ಕೂಡ ಬಹಳ ಒಳ್ಳೇದು ಕೂದಲು ಕಪ್ಪಾಗ್ಲಿಕ್ಕೆ. ಹೀಗೆ ಇವುಗಳ ಉಪಯೋಗವನ್ನು ಮಾಡಿ ತಮ್ಮ ಕೂದಲನ್ನ ಶಾಶ್ವತವಾಗಿ ಕಪ್ಪಾಗಿಸಿಕೊಳ್ಳಬಹುದು. ಮತ್ತೆ ಇನ್ನೊಂದು ನಾವು ಹೇಳಿದ್ವಿ, ಕೊಬ್ಬರಿ ಎಣ್ಣೆ ಮತ್ತೆ ನಿಂಬೆ ಹಣ್ಣಿನ ರಸವನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿ, ರಾತ್ರಿ ಮಸಾಜ್ ಮಾಡಿ ಬೆಳಗ್ಗೆ ಅಂಟುವಾಳಕಾಯಿಂದ ತಲೆ ತೊಳೆಯೋದು. ಡೈಲಿ ಅಪ್ಲೈ ಮಾಡೋದು, ವಾರದಲ್ಲಿ 2 ಸಲ ತಲೆ ತೊಳೆಯೋದು. ಈ ತರ ಮಾಡೋದ್ರಿಂದನೂ ಕೂಡ ತಲೆ ಕೂದಲು ಕಪ್ಪಾಗುತ್ತೆ. ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಬರ್ಬೇಕಂದ್ರೆ ಬೆಲ್ ಐಕನ್ ಪ್ರೆಸ್ ಮಾಡ್ಬೇಕು. ಗುಣವಾಗದ ಕಠಿಣ ರೋಗಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.